Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ focus tv. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಅದರ ಒಳಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ಪ್ರಾಮಾಣಿಕ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತು ಒಂದು ದೊಡ್ಡ ಕೊಲೆಯ ವಿಚಾರ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಇವತ್ತು ಮತ್ತೆ ಒಬ್ಬ ರಾಜಕೀಯ ನಾಯಕರ ದ್ವೇಷದ ಕಾರಣಕ್ಕೆ ಹೆಣ ಬಿದ್ದಿದೆ. ಅದು ಕಾಂಗ್ರೆಸ್ ಕಾರ್ಯಕರ್ತನ ಕೊಲೆ. ಅದರಲ್ಲೂ ಕೊಲೆ ಮಾಡಿರ್ತಕ್ಕಂಥವರು ಭಜರಂಗ ದಳದವರು, ಭಜರಂಗ ದಳದ ಸದಸ್ಯರು ಅನ್ನುವಂಥ ಮಾಹಿತಿ ಹೊರಗಡೆ ಬರ್ತಾ ಇದೆ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಸಖರಾಯಪಟ್ಟಣದ ಗಣೇಶ್ ಗೌಡ ಅನ್ನುವಂಥ ಗ್ರಾಮ ಪಂಚಾಯಿತಿ ಸದಸ್ಯನನ್ನ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಲಾಗಿದೆ. ಇದು ರಾಜಕೀಯ ತಿರುವುಗಳನ್ನು ಪಡೆದುಕೊಳ್ಳುವಂಥ ಎಲ್ಲ ಸಾಧ್ಯತೆಗಳು ಇವೆ. ಆದರೆ ಇಲ್ಲಿರ್ತಕ್ಕಂಥ ವಿಚಾರಗಳು ಏನು ಅಂತಂದರೆ, ಈ ಥರದ ಕೊಲೆ, ಸುಲಿಗೆ, ದೌರ್ಜನ್ಯಗಳು ರಾಜ್ಯಾದ್ಯಂತ ನಡೆಯುತ್ತೆ. ಆದರೆ ರಾಜ್ಯ ರಾಜಕಾರಣದಲ್ಲಿ ಈ ಥರದ ಘಟನೆಗಳು ನಡೆದಾಗ ಯಾವ ರೀತಿ ಬೇರೆ ಬೇರೆ ಸಂಘಟನೆಯನ್ನು ಪ್ರತಿ ಸಂಘಟನೆಯವರು ಪ್ರತಿಕ್ರಿಯಿಸ್ತಾರೆ ಮತ್ತು ಈ ಘಟನೆಗೆ ಯಾವ ರೀತಿ ಪ್ರತಿಕ್ರಿಯಿಸ್ತಿದ್ದಾರೆ ಅನ್ನುವಂಥದ್ದನ್ನು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಹೊರಟಿದ್ದೇನೆ. ಕಳೆದ ಕೆಲವೇ ದಿನಗಳ ಹಿಂದೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಾಬಾ ಬುಡನ್ಗಿರಿ ಬೆಟ್ಟದಲ್ಲಿ ದತ್ತಮಾಲಾ ಅಭಿಯಾನ ನಡೀತು, ದತ್ತಮಾಲಾ ಜಯಂತಿ ನಡೀತು, ಶೋಭಾ ಯಾತ್ರೆಯೂ ಕೂಡ ನಡೆಯಿತು. ಆದರೆ ರಾಜ್ಯ ಸರ್ಕಾರದ, ಅದರಲ್ಲೂ ರಾಜ್ಯ ಕರ್ನಾಟಕ ಪೊಲೀಸರ ಒಂದು ಸಮರ್ಥ ಒಂದು ಕಾರ್ಯನಿರ್ವಹಿಸುವಿಕೆಯಿಂದ ಒಂದೇ ಒಂದು ಚಿಕ್ಕ ಗಲಭೆ ಆಗಲಿ, ಒಂದೇ ಒಂದು ಚಿಕ್ಕ ಯಾವುದೇ ರೀತಿಯ ಕ್ರೈಮ್ ಆಗಲಿ ಜರುಗಲಿಲ್ಲ. ಬಹುತೇಕ ಈ ತರಹದ ಅಂದರೆ ಹಿಂದುತ್ವವನ್ನು ಅಥವಾ ಕೋಮು ರಾಜಕಾರಣವನ್ನೇ ತಮ್ಮ ಅಸ್ತ್ರವನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ಕೆಲವು ಪಕ್ಷಗಳಿಗೆ ಇದು ಹಿಡಿಸ್ಲಿಲ್ವೋ ಏನೋ, ತಮ್ಮ ಒಂದು ಕಾರ್ಯ ಸಾಧನೆಯನ್ನು ಅಥವಾ ತಮ್ಮ ವೋಟ್ ಬ್ಯಾಂಕನ್ನು ಗಟ್ಟಿಗೊಳಿಸಿಕೊಳ್ಳಿಕ್ಕೆ ಅವರಿಂದ ಸಾಧ್ಯ ಆಗಲಿಲ್ವೋ ಏನೋ, ದತ್ತ ಮಾಲಾ ಅಭಿಯಾನ ನಡೆದ ಕೆಲವೇ ದಿನಗಳಲ್ಲಿ ಕಾಂಗ್ರೆಸ್ ಕಾರ್ಯಕರ್ತನ ಕೊಲೆಯಾಗಿ ಹೋಗಿಬಿಟ್ಟಿದೆ. ಕೊಲೆ ಮಾಡಿರ್ತಕ್ಕಂಥ ಆಗಿರೋರು ಹಿಂದೂ ವ್ಯಕ್ತಿ, ಕೊಲೆ ಮಾಡಿರೋರು ಕೂಡ ಅದೇ ಹಿಂದೂ ಸಂಘಟನೆಯ ಕೆಲವು ಸದಸ್ಯರು ಅನ್ನುವಂಥದ್ದು ಪ್ರಾಥಮಿಕ ವರದಿಯಲ್ಲಿ ಈಗ ಬಹಿರಂಗ ಆಗ್ತಾ ಇದೆ. ಇಲ್ಲಿ ಹುಟ್ಟುಕೊಳ್ಳುವಂಥ ಪ್ರಶ್ನೆ ಏನು ವೀಕ್ಷಕರೇ, ಸರಳವಾಗಿ ಅಥವಾ ಮೆಚೂರ್ಡ್ ಆಗಿ ತಾವು ಥಿಂಕ್ ಮಾಡೋದಾದರೆ, ಹಿಂದೂ ಕಾರ್ಯಕರ್ತನ ಅಥವಾ ಹಿಂದೂ ವ್ಯಕ್ತಿಯೊಬ್ಬನ ಕೊಲೆಯಾಗಿದೆ. ಇದೇ ಹಂತದಲ್ಲಿ ಇನ್ಯಾವುದೇ ಕೊಲೆ ಮಾಡಿರ್ತಕ್ಕಂಥವ್ರು ಒಂದೇ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು, ಅದೇ ಹಂತದಲ್ಲಿ ಬೇರೆ ಬೇರೆ ಅನ್ಯ ಕೋಮು ಅಥವಾ ಅನ್ಯ ಸಮುದಾಯದವರದ್ದೇನಾದರೂ ಘಟನೆ ಆಗಿಬಿಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಇಡೀ ಕರ್ನಾಟಕ ಹೊತ್ತಿ ಉರಿತಾ ಇತ್ತು. ಎಲ್ಲಿ ಈ ತರಹದ ಘಟನೆಗಳು ನಡೆಯುತ್ತೋ ಅಲ್ಲಿಗೆ ಬಿ ಜೆ ಪಿಯವರಾಗಲಿ ಅಥವಾ ಬಲಪಂಥೀಯ ಸಂಘಟನೆಗಳಾಗಲಿ ಅವ ನಾಯಕರು ದಾಳಿ ಮಾಡಿ ದೊಡ್ಡ ಮಟ್ಟದ ಕೂಗನ್ನು ಎಬ್ಬಿಸಿ ಬಿಡ್ತಾ ಇದ್ರು. ಆದರೆ ಇವತ್ತು ಗಣೇಶ್ ಗೌಡ ಹೆಸರು ಕೇಳಿ, ಯಾವ ಹೆಸರು ಹೇಳಿ?
ಗರೀಬ್ ಅಲ್ಲ, ಅಥವಾ ಗುಲಾಬ್ ಜಾಮೂನ್ ಅಲ್ಲ, ಅಥವಾ ಯಾರೋ ಗುಲಾಂ ನಬಿ ಅಲ್ಲ, ಗಣೇಶ್ ಗೌಡ ಅನ್ನುವಂಥ ವ್ಯಕ್ತಿಯ ಕೊಲೆಯಾಗಿದೆ. ಕೊಲೆ ಮಾಡಿರ್ತಕ್ಕಂಥವ್ರು ಕೂಡ ಅದೇ ಒಂದು ಕೋಮಿನವರು. ಯಾಕೆ ಸುಮ್ಮನಿದ್ದಾರೆ ಅಂದರೆ ಗಣೇಶ್ ಗೌಡನ ಕೊಲೆಗೆ ಯಾವುದೇ ಬೆಲೆ ಇಲ್ವಾ? ಆತನ ಜೀವಕ್ಕೆ, ಆತನ ಒಂದು ಆಗಿರ್ತಕ್ಕಂಥ ದೌರ್ಜನ್ಯಕ್ಕೆ ಯಾವುದೇ ಬೆಲೆ ಇಲ್ವಾ ಅನ್ನುವಂಥ ಪ್ರಶ್ನೆ ಇವತ್ತು ಹುಟ್ಕೊಂಡಿದೆ. ರಾಜ್ಯ ಗೃಹ ಸಚಿವರು ಆಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅವರು ಹೇಳಿದರು, ಈಗ ಸದ್ಯಕ್ಕೆ ಯಾವುದೇ ರೀತಿಯ ನಾವು ತೀರ್ಮಾನಕ್ಕೆ ಬರೋ ಹಾಗಿಲ್ಲ, ಪೊಲೀಸರು ತಮ್ಮ ಕೆಲಸವನ್ನು ಮಾಡ್ತಿದ್ದಾರೆ, ತನಿಖೆ ಬಂದ ನಂತರ ಸಂಬಂಧಪಟ್ಟವರ ಮೇಲೆ ಕಾನೂನು ಕ್ರಮಗಳನ್ನು ಜರುಗಿಸಲಾಗುತ್ತೆ ಅನ್ನುವಂಥ ತುಂಬ ಮೆಚೂರ್ಡ್ ಆಗಿರ್ತಕ್ಕಂಥ, ಸೆಟಲ್ ಆಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟರು. ನೀವು ಒಂದೇ ಒಂದು ಕ್ಷಣ ಯೋಚನೆ ಮಾಡೋ ನೋಡಿ, ಇದೇ ಪರಿಸ್ಥಿತಿಯಲ್ಲಿ ಬಿ ಜೆ ಪಿಯ ಯಾವುದೇ ಬೇರೆ ನಾಯಕರು ಇದ್ದರೆ ಯಾವ ರೀತಿ ಹೇಳಿಕೆಗಳನ್ನು ಕೊಡ್ತಿದ್ರು? ಅದೇ ಆರ್ ಅಶೋಕೋ ಅಥವಾ ಸಿ ಟಿ ರವಿನೋ ಅಥವಾ ಇನ್ನಾವುದೋ ನಮ್ಮ ಅರಗ ಜ್ಞಾನೇಂದ್ರ ಮಾಜಿ ಗೃಹ ಸಚಿವರಾಗಿರ್ತಕ್ಕಂಥವ್ರು ಯಾವ ರೀತಿಯ ಹೇಳಿಕೆಯನ್ನು ಕೊಡ್ತಾ ಇದ್ರು ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಅಂದರೆ ಸಾಮಾಜಿಕ ಸಾಮರಸ್ಯವನ್ನು ಕಾಪಾಡೋದು, ಸಾಮಾಜಿಕ ಸ್ವಾಸ್ಥ್ಯವನ್ನು ಕಾಪಾಡೋದು, ಇರುವಂಥ ಸಮಸ್ಯೆಯನ್ನು ಇನ್ನಷ್ಟು ಹದಗೆಡದಂತೆ ಕಾಪಾಡುವಂಥದ್ದು ದೊಡ್ಡ ಕರ್ತವ್ಯ. ಆ ಕರ್ತವ್ಯವನ್ನು ಗೃಹ ಸಚಿವರಾಗಿ ಡಾಕ್ಟರ್ ಜಿ ಪರಮೇಶ್ವರ್ ನಿಭಾಯಿಸಿದ್ದಾರೆ ಅಲ್ವಾ?
ನಾವುಗಳು ಮಾತಾಡೋದೇ ಬೇರೆ. ಅಲ್ಲಿ ಘಟನೆ ನಡೆದಾಗ ಯಾರದಕ್ಕೆ ಭಾಗಿಯಾಗಿದ್ರು, ಯಾರು ಅದರ ಹಿನ್ನೆಲೆಯಲ್ಲಿದ್ದರು, ಇವೆಲ್ಲವನ್ನು ಕೂಡ ಅವರು ತನಿಖೆಯಲ್ಲಿ ಗೊತ್ತಾಗ್ತದೆ.
ಇಲ್ಲಿ ಈಗ ಹೇಳುವಂಥ ದೊಡ್ಡ ಪ್ರಶ್ನೆ, ಒಬ್ಬ ಹಿಂದುವಿನ ಕೊಲೆಯಾಗಿದೆ. ಖಂಡಿತ ಎಲ್ಲ ಧರ್ಮದವರು ನಾವು ಎಲ್ಲ ಸಮಾನರು, ಸ ಸಮಾನ ಮನಸ್ಕರು ಅನ್ನುವಂಥದ್ದೇ ಮಾತು ಬರುತ್ತೆ. ಆದರೆ ಹಿಂದುವಿನ ಕೊಲೆಯಾದಾಗ ಹಿಂದೂ ಖತ್ರೆ ಮೇ ಹೈ ಅನ್ನುವಂಥ ಮಾತು ಹೇಳುವಂಥ ಈ ಬಿ ಜೆ ಪಿ ನಾಯಕರು ಬಾಯಿ ಬಡಕರು ಎಲ್ಲಿ ಅಡಗಿ ಕೂತಿದ್ದಾರೆ? ಸಿ ಟಿ ರವಿ ಅವರು ಎಲ್ಲಿದ್ದಾರೆ? ಚಿಕ್ಕ ಪುಟ್ಟ ಯಾವುದೇ ಒಂದು ಯಾವುದೇ ಈ ತರಹದ ಒಂದು ಘಟನೆಗಳು ನಡೆದರೂ ಕೂಡ ಅಲ್ಲಿ ಹೋಗಿ ಬಾಯಿ ಬಡ್ಕೊಳ್ಳುವಂಥ ಸಿ ಟಿ ರವಿ ತಮ್ಮದೇ ಜಿಲ್ಲೆಯಲ್ಲಿ ಈ ಥರದ ಒಂದು ಘಟನೆ ನಡೆದಿದೆ, ಎಲ್ಲಿದ್ದಾರೆ ಗೊತ್ತಿಲ್ಲ. ಈ ಕುರಿತಂತೆ ಬಲಪಂಥೀಯ ಸಂಘಟನೆಗಳ ನಾಯಕರೆಲ್ಲಿದ್ದಾರೆ? ಬಜರಂಗ ದಳದ ಶರಣ್ ಪಂಪ್ವೇಲ್ ಎಲ್ಲಿ ಅಡಗಿ ಕೂತು ಬಿಟ್ಟಿದ್ದಾರೆ ಗೊತ್ತಿಲ್ಲ. ಇದ್ರ ಕುರಿತಂತೆ ಸಾಕಷ್ಟು ಈಗಾಗಲೇ ಬಾಯಿಗೆ ಬಂದ ಹಾಗೆ ಯಾವಾಗ ಬೇಕು ಬೀಡು ಬೀಸಾದ ಹೇಳಿಕೆಗಳನ್ನು ಕೊಡುವಂಥ ಮೈಸೂರಿನ ಸಿಂಹ ಎಲೆಗೆ ಎಲ್ಲಿ ಅಡಗಿ ಕೂತಿದ್ದಾರೆ ಗೊತ್ತಿಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ರೆಲ್ಲಿದ್ದಾರೆ? ಹಿಂದುತ್ವದ ಹುಲಿ ಅಂತ ಹೇಳುವಂಥ ಅವರೆಲ್ಲಿದ್ದಾರೆ ಗೊತ್ತಿಲ್ಲ. ಕೆ ಎಸ್ ಈಶ್ವರಪ್ಪನವರು ಎಲ್ಲಿದ್ದಾರೆ ಗೊತ್ತಿಲ್ಲ. ಅನಂತಕುಮಾರ್ ಹೆಗಡೆ ಅವರು ಎಲ್ಲಿದ್ದಾರೆ ಗೊತ್ತಿಲ್ಲ. ಪ್ರಮೋದ್ ಮುತಾಲಿಕ್ ಎಲ್ಲಿದ್ದಾರೆ ಗೊತ್ತಿಲ್ಲ. ಈ ತರಹದ ನಾಯಕರು ಏನು ಮಾಡ್ತಾ ಇದ್ದಾರೆ? ಒಬ್ಬ ಹಿಂದುವಿಗೆ ಅನ್ಯಾಯ ಆಗಿದೆ, ಒಬ್ಬ ಹಿಂದುವಿನ ಸಂಸಾರ ಇವತ್ತು ಹಾಳಾಗಿ ಹೋಗಿದೆ. ಇವರ ಬೆನ್ನಿಗೆ ನಿಲ್ಬೇಕಲ್ವಾ? ಯಾಕೆ ಸ್ವಾಮಿ ನೀವು ನಿಂತ್ಕೊಳ್ತಾ ಇಲ್ಲ?
ನಿಮ್ಮ ಕರ್ತವ್ಯ ಅಲ್ವಾ? ಯಾಕೆ ಅವರು ನಿಮ್ಮದೇ ಬಲಪಂಥೀಯ ಸಂಘಟನೆಯವರಿಗೆ ಸೇರಿರ್ತಕ್ಕಂಥವ್ರು ಅನ್ನುವಂಥ ಅನುಮಾನಗಳೇನಾದರೂ ಜನರಿಗಿರೋ ಹಾಗೆ ನಿಮಗೂ ಇದೆಯಾ? ಅದಕ್ಕೆ ನಿಮ್ಮ ಬಾಯಿಗೆ ಬೀಗ ಹಾಕಲಾಗಿದೆಯಾ? ನಿಮ್ಮ ಜವಾಬ್ದಾರಿ ಎಲ್ಲಿದೆ? ಯಾಕೆ ನೀವು ಈ ಬಗ್ಗೆ ಮಾತನಾಡ್ತಿಲ್ಲ ಅಂತ ಸಾರ್ವಜನಿಕರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಇದನ್ನು ಅರ್ಥ ಮಾಡ್ಕೋಬೇಕಿದೆ. ಅಂದರೆ ಈ ಬಾಯಿ ಬಡುಕರ ಒಂದು ಸಮಯಕ್ಕೆ ತಕ್ಕನಾಗಿ ಬದಲಾಗುವ ಇವರ ಊಸರವಳ್ಳಿ ತರಹದ ಬಣ್ಣಗಳನ್ನು ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕಾಗಿದೆ. ಯಾರ ಸಾವು ಕೂಡ ಸಾಧುವಲ್ಲ, ಯಾರ ಸಾವು ಕೂಡ ಸಂಭ್ರಮಿಸಬಾರದು. ಸಾವು ಅನ್ನೋದೇ ದೊಡ್ಡ ಮಟ್ಟದ ದುರಂತ. ಮತ್ತೆ ಯಾವ ಸಮಸ್ಯೆಗೂ ಸಾವು ಪರಿಹಾರ ಅಲ್ಲ, ಕೊಲೆ ಪರಿಹಾರ ಅಲ್ಲ. ಎಲ್ಲದಕ್ಕೂ ಶಿಷ್ಟ ಸಮಾಜವಿದೆ, ನಮ್ಮ ಸಂಸ್ಕೃತಿ ಇದೆ, ಕಾನೂನುಗಳಿದ್ದಾವೆ. ಆ ಮೂಲಕ ನಾವು ಪರಿಹಾರ ಕಂಡುಕೋಬೇಕೇ ಹೊರತು ಯಾರು ಯಾರನ್ನ ಕೊಲೆ ಮಾಡಬಾರ್ದು, ಯಾರು ಯಾರನ್ನ ಸಾಯಿಸಬಾರದು. ಆದರೆ ಈ ತರಹದ ಮನಸ್ಥಿತಿ ಉಳ್ಳಂಥವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೆ, ಈಗ ಯಾಕೆ ಮಾಡ್ತಿಲ್ಲ ಅನ್ನುವಂಥದ್ದೇ ದೊಡ್ಡ ಪ್ರಶ್ನೆ. ಸ್ವತಃ ಗಣೇಶ್ ಗೌಡ ಅವರ ಸ್ನೇಹಿತರೇ ಹೇಳೋ ಹಾಗೆ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಜನ ಗಣೇಶ್ ಗೌಡರನ್ನ ಕಲ್ಲುಗಳಿಂದ ದಾಳಿ ಮಾಡಿ ಅವರ ಮೇಲೆ ದಾಳಿಯನ್ನು ಮಾಡಿದರು. ನಂತರ ಐದು ಜನ ಮಚ್ಚುಗಳಿಂದ, ತಲ್ವಾರ್ಗಳಿಂದ ಅವನನ್ನು ಕೊಚ್ಚಿ ಕೊಲೆ ಮಾಡಿದ್ರು ಅನ್ನುವಂಥ ಮಾತನ್ನ ಈಗಾಗಲೇ ಪೊಲೀಸರ ಎದುರು ಹೇಳಿದ್ದಾರೆ, ಮಾಧ್ಯಮದ ಎದುರುಗಳು ಕೂಡ ಹೇಳ್ತಾ ಇದ್ದಾರೆ. ಅದರಲ್ಲಿ ಐದು ಜನರಲ್ಲಿ ಸಂಜಯ್, ನಾಗಭೂಷಣ್, ಅಜಯ್, ಮಿಥುನ್ ಸೇರಿ ಐದು ಜನರ ವಿರುದ್ಧ ಎಫ್ ಐ ಆರ್ ದಾಖಲಾಗಿದೆ. ಅದರಲ್ಲಿ ಇಬ್ಬರನ್ನ ಬಂಧಿಸಲಾಗಿದೆ, ಮೂರು ಜನ ಪರಾರಿಯಾಗಿದ್ದಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈಗ ಕೂಗುಮಾರಿಗಳು ಏನು ಮಾಡ್ತಿದ್ದಾರೆ? ಇಂಥ ಇಷ್ಟೊಂದು ಪರಿಸ್ಥಿತಿ ಹೀಗಿದ್ರೂ ಕೂಡ ಕನ್ನಡದ ಕೆಲವು ಮಾಧ್ಯಮಗಳು ಕೂಡ ಬಾಯಿ ಮುಚ್ಕೊಂಡು ಯಾಕೆ ಕೂತಿವೆ? ಬಾಯಿಗೆ ಬಂದ ಹಾಗೆ ಕೂಗುಮಾರಿಗಳು ಅನ್ಯ ಕೋಮಿನ ಅಥವಾ ಬೇರೆ ಬೇರೆ ಕೋಮಿನ ಕೊಲೆಗಳಾದರೆ ಮಾತ್ರ ತಮ್ಮ ಬಾಯಿ ಓಪನ್ ಆಗುತ್ತಾ? ಇಂತಹ ಸಂದರ್ಭಗಳಲ್ಲಿ ಬಾಯಿಗೆ ಬೀಗ ಬೀಳುತ್ತಾ? ಖಂಡಿತ ಅದಾಗಬಾರ್ದು. ಮಾಧ್ಯಮದವರು ಕೂಡ ಎಚ್ಚೆತ್ಕೋಬೇಕು ಅಲ್ವಾ? ಸ್ವತಃ ಎಂ ಪಿ ರೇಣುಕಾಚಾರ್ಯ ಏನು ಮಾಡಿದ್ದಾರೆ? ಹೊನ್ನಾಳಿಯ ಮಾಜಿ ಶಾಸಕರು ಇವತ್ತು ಅಲ್ಲಿ ಹೊನ್ನಾಳಿಯಲ್ಲಿ ಯಾವುದೋ ಅಲ್ಪಸಂಖ್ಯಾತರ ಧ್ವಜದ ಗಲಾಟೆಯಾಗಿದೆ, ಅಲ್ಲಿ ಹೋಗಿ ಆ ಧ್ವಜವನ್ನು ತೆರವುಗೊಳಿಸಿದ್ದಾರೆ. ಗುಡ್, ಒಳ್ಳೆ ಕೆಲಸ ಮಾಡಿದಿರಿ ರೇಣುಕಾಚಾರ್ಯ ಅವರೇ. ಅದೇ ಕೆಲಸವನ್ನ ಈಗ ನಿಮ್ಮ ಜಿಲ್ಲೆಯ ಪಕ್ಕದಲ್ಲೇ ಕೂಗಳತೆ ದೂರದಲ್ಲೇ ಇರ್ತಕ್ಕಂಥ ಕಡೂರಿನಲ್ಲಿ ಒಂದು ಮರ್ಡರ್ ನಡೆದಿದೆ, ಅಲ್ಲಿ ಹೋಗಿ ಅವರಿಗೆ ಸಾಂತ್ವನ ಹೇಳಬೇಕಾಗಿರೋದು ನಿಮ್ಮ ಜವಾಬ್ದಾರಿ ಅಲ್ವಾ? ಎಂ ಪಿ ರೇಣುಕಾಚಾರ್ಯ ಅವರೇ, ಏನು ಮಾಡ್ತಿದ್ದೀರಿ? ಎಲ್ಲಿ ಹೋಗಿದೆ ನಿಮ್ಮ ಧೀರ ವೀರ ರೋಷತನ? ಎಲ್ಲಿ ಹೋಗಿದೆ ಗೊತ್ತಿಲ್ಲ, ನೀವೇ ಉತ್ತರ ಕೊಡಬೇಕು.
ಯಾರ ಕೊಲೆಯನ್ನು ಕೂಡ ಸಂಭ್ರಮಿಸಬಾರದು. ನಾನು ಹೇಳಿದ ಹಾಗೆ ಯಾವುದೇ ಸಮಸ್ಯೆಗೆ ಕೊಲೆ ಅಥವಾ ಪ್ರಾಣಹಾನಿ ಪರಿಹಾರ ಅಲ್ಲ. ಒಂದು ಕಾನೂನು ವ್ಯವಸ್ಥೆ ಇದೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಅಸಮಾಧಾನಗಳಿರ್ಬೋದು, ಭಿನ್ನಾಭಿಪ್ರಾಯಗಳಿರ್ಬೋದು. ಅದರ ಅರ್ಥ ನಾವು ಭಿನ್ನಾಭಿಪ್ರಾಯ ಇರೋವಂಥವ್ರನ್ನ ಅಥವಾ ಭಿನ್ನ ಅಭಿಪ್ರಾಯಗಳನ್ನು ವ್ಯಪ ವ್ಯಕ್ತಪಡಿಸುವಂಥವ್ರನ್ನ ಫಿನಿಶ್ ಮಾಡಿಬಿಡಬೇಕು ಅನ್ನುವಂಥದ್ದು ಅಲ್ಲ. ಅದು ನಮ್ಮ ಕಾನೂನು ಹೇಳಲ್ಲ. ಹಾಗಾಗಿ ನಾವು ಸಮಸಮಾಜವಾಗಿ ಬಾಳಬೇಕು. ಕುವೆಂಪುರವರು ಹೇಳಿದ ಹಾಗೆ ನಾವು ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ಬದುಕಬೇಕು, ಅದು ನಮ್ಮ ಧ್ಯೇಯ ಆಗಬೇಕು ಅಂತ ಹೇಳ್ತಾ ಇವತ್ತಿನ ಈ ಎಕ್ಸ್ಪ್ಲೇನರನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ನಾನು ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ focus TV.